ನಿಮ್ಮ ಪ್ರತಿ ಉಸಿರಿನೊಂದಿಗೆ ಸೋ ಹಂ ಎಂಬ ಮಂತ್ರ ಸ್ವಯಂಚಾಲಿತವಾಗಿ ಜಪವಾಗುತ್ತಿದೆ ಎಂದು ತಿಳಿದಿರಾ? ಇದು ಕೇವಲ ಧ್ಯಾನವಲ್ಲ, ಇದು ಆತ್ಮದ ಸಹಜ ಭಾಷೆ. ಹಿಮಾಲಯದ ಋಷಿಗಳು ಇದನ್ನು ಕರೆದಿದ್ದಾರೆ ಅಜಪ ಜಪ. ನಮಸ್ಕಾರ ಆಧ್ಯಾತ್ಮಿಕ ಅನ್ವೇಷಕರೇ, ಇಂದು ನಾವು ಅನ್ವೇಷಿಸಲಿರುವುದು ವೇದಗಳಿಂದ ಕ್ರಿಯಾಯೋಗದವರೆಗಿನ ಅತ್ಯಂತ ಗೂಢವಾದ ಸಾಧನೆ ಅಜಪ ಜಪ. ಇದು ನಿಮ್ಮ ಉಸಿರಿನ ಗುಪ್ತ ಮಂತ್ರ, ನಿಮ್ಮ ಹೃದಯದ AnahataNada. ಅಜಪ ಜಪವು ಧ್ಯಾನದ ಅತಿ ಸೂಕ್ಷ್ಮ, ಅತಿ ಶಕ್ತಿಶಾಲಿ ಮತ್ತು ಸಹಜ ತಂತ್ರ. ನಾವು ಪ್ರತಿ ಕ್ಷಣವೂ ಶ್ವಾಸವನ್ನು ಎತ್ತಿಕೊಳ್ಳುತ್ತಿದ್ದೇವೆ, ಆದರೆ ಅದನ್ನು ದೇವನಾಮದಿಂದ ಜಪಿಸುವ ಶ್ರದ್ಧೆ ಬಂದಾಗ ಅದು ಸುತ್ತುತ್ತಿರುವ ಜಗತ್ತನ್ನು ತೊರೆದು ನಿಮ್ಮ ಆಂತರಿಕ ಜಗತ್ತನ್ನು ಹೊತ್ತಿಹಾಕುತ್ತದೆ. ಅಜಪ ಜಪದ ಮೂಲಗಳು. ಶ್ರೀಮದ್ಭಗವದ್ಗೀತೆಯ ಆರನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಧ್ಯಾನದ ಮಹತ್ವವನ್ನು ವಿವರಿಸುತ್ತಾನೆ. ಯತೋ ಯತೋ ನಿಶ್ಚಲತಿ ಮನಶ್ಚಂಚಲಮಸ್ಥಿರಂ ತತಸ್ತತೋ ನಿಯಮ್ಯೈತದಾತ್ಮನ್ಯೇವ ವಶಂ ನಯೇತ್. ಅಜಪ ಜಪ ತಂತ್ರವು ಮನಸ್ಸನ್ನು ಮತ್ತೆ ಮತ್ತೆ ಆತ್ಮಸ್ಮರಣೆಗೆ ತೆಗೆದುಕೊಳ್ಳುತ್ತದೆ. ಶಿವಸೂತ್ರಗಳು. ಅಜಪ ಜಪೇ ವಿನ ಯೋಗೋ ನ ಸಿದ್ಧ್ಯತಿ. ಅಜಪ ಜಪವಿಲ್ಲದೆ ಯೋಗಸಿದ್ಧಿ ಸಾಧ್ಯವಿಲ್ಲ. ಅಧ್ವರ್ಯುಗಳು ಇದನ್ನು ಸುಷುಮ್ನ ನಾಡಿಯಲ್ಲಿ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸಲು ಬಳಸುತ್ತಾರೆ. ಲಾಹಿರಿ ಮಹಾಶಯ ಮತ್ತು ಯೋಗಾನಂದರ KriyaYoga ದಲ್ಲಿ ಇದು ಪ್ರಮುಖ. ಪ್ರತಿ ಉಸಿರೆಳೆತದಲ್ಲಿ ಸೋ ಪರಮಾತ್ಮ, ಪ್ರತಿ ನಿಶ್ವಾಸದಲ್ಲಿ ಹಂ ಆತ್ಮ. ಇದು ಇಪ್ಪತ್ತೊಂದು ಸಾವಿರದ ಆರುನೂರು ಬಾರಿ ದಿನ ಸ್ವಾಭಾವಿಕವಾಗಿ ನಡೆಯುತ್ತದೆ. ಅಭ್ಯಾಸದ ಸಂಪೂರ್ಣ ವಿಧಾನ. ಸಮಯ ಬ್ರಹ್ಮ ಮುಹೂರ್ತ. ಆಸನ ಸಿದ್ಧಾಸನ, ಪದ್ಮಾಸನ ಅಥವಾ ಸುಖಾಸನದಲ್ಲಿ ಕುಳಿತು ಬೆನ್ನು ನೇರವಾಗಿ, ಚಿನ್ಮುದ್ರೆ, ಹೆಬ್ಬೆರಳು ಮತ್ತು ತರ್ಜನಿ ಸಂಯೋಗ. ಐದು ನಿಮಿಷ ಕೇವಲ ಶ್ವಾಸದ ಹರಿವನ್ನು ಗಮನಿಸಿ. ಯಾವುದೇ ನಿಯಂತ್ರಣ ಇಲ್ಲ. ಮನಸ್ಸಿನಲ್ಲಿ ಸೋ ಉಸಿರೆಳೆತ, ಹಂ ಉಸಿರು ಬಿಡುವುದು. ಧ್ವನಿ ಅಲ್ಲ, ಮಾನಸಿಕ ಸ್ಪಂದನ. ಕ್ರಮೇಣ ಮಂತ್ರವನ್ನು ಭ್ರೂಮಧ್ಯೆಗೆ, ಎರಡು ಹುಬ್ಬಿನ ನಡುವೆ ಸರಿಸಿ. ಇದು ಕುಂಡಲಿನಿ ಯೋಗದ ರಹಸ್ಯ. ಬಲವಂತ ಮಾಡಬೇಡಿ. ಮಂತ್ರವು ಸ್ವತಃ ಜಪವಾಗುತ್ತಿದೆ ಎಂದು ಭಾವಿಸಿ. ಇಪ್ಪತ್ತು ನಿಮಿಷದ ನಂತರ ಮಂತ್ರವನ್ನು ಬಿಡಿ. ಶುದ್ಧ ಚೇತನದ ಶೂನ್ಯದಲ್ಲಿ ಲೀನವಾಗುತ್ತದೆ. ಕಾಲಕ್ರಮೇಣ ಮಂತ್ರವು ಮಾಯವಾಗಿ ಧ್ಯಾನ ಅಥವಾ ಸಮಾಧಿ ಸ್ಥಿತಿ ಉಂಟಾಗುತ್ತದೆ. ಯಾರು ಅಜಪಾ ಜಪವನ್ನು ಅನುಸರಿಸಿದ್ದಾರೆ? ಲಾಹಿರಿ ಮಹಾಶಯ, KriyaYoga ದಲ್ಲಿ ಅಜಪಾ ಜಪದ ಬಳಕೆ. ರಾಮಕೃಷ್ಣ ಪರಮಹಂಸ, SoHam ಜಪದ ಮೂಲಕ ಆತ್ಮಾನುಭವ. ರಾಮಣ ಮಹರ್ಷಿ, ನಾನು ಯಾರು ಎಂಬ ವಿಚಾರಧಾರೆಯೊಂದಿಗೆ ಮೌನಜಪ. ಬುದ್ಧನಾನುಷ್ಠಾನದಲ್ಲಿ ಶ್ವಾಸಧ್ಯಾನ ಅಜಪ ಜಪದ ಸಮಾನಾರ್ಥಕ.
ಆಧ್ಯಾತ್ಮಿಕ ಅನುಭವಗಳು. ಮಂತ್ರ ಸ್ವಯಂಚಾಲಿತವಾಗಿ ಜಪವಾಗಲು ಪ್ರಾರಂಭಿಸಿತು. ಅನಾಹತ ಚಕ್ರದಲ್ಲಿ ಸ್ಪಂದನ, ಕುಂಡಲಿನಿ ಶಕ್ತಿಯ ಸ್ಫುರಣೆ, ಮನಸ್ಸಿನ ಆವೇಗಗಳು ಕಡಿಮೆಯಾದವು. ನಿದ್ರೆ ಮತ್ತು ಧ್ಯಾನದ ಗಾಢತೆ ಹೆಚ್ಚಿತು. ಅಜಪ ಜಪವು ನಿಮ್ಮ ಆಂತರಿಕ ಗುರು. ಇದನ್ನು ನಿತ್ಯ ಅಭ್ಯಾಸ ಮಾಡಿದರೆ ಜೀವನವೇ ಧ್ಯಾನವಾಗುತ್ತದೆ. ಇಂದೇ ಪ್ರಾರಂಭಿಸಿ, ನಿಮ್ಮ ಉಸಿರೇ ನಿಮ್ಮನ್ನು ಮೋಕ್ಷಕ್ಕೆ ಕರೆದೊಯ್ಯುತ್ತದೆ. ಕಾಮೆಂಟ್ಗಳಲ್ಲಿ ಓಂ ಹಾಕಿ ನಿಮ್ಮ ಅನುಭವ ಹಂಚಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿಯ ರಹಸ್ಯ ತಿಳಿಸುತ್ತೇನೆ.